ಭಾರತ್ ಮಾತಾ ಕಿ. ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಹರ. ಹಿಂದೂ ವಿರೋಧಿಗಳಿಗೆ.
ಎಂಟತ್ತು ಸಂಘಟನೆಗಳಿಂದ ಬಂದು ನಾವು ಇದು ಮಾಡಿದ್ದೀವಿ. ಟೋಟಲ್ ಆಗಿ ಎಲ್ಲ ಪ್ರಪಂಚಕ್ಕೆ, ದೇಶಕ್ಕೆಲ್ಲ, ಹಿಂದೂಗಳ ಎಲ್ಲರಿಗೂ ಗೀತೆ ಸಾರನ ಹೇಳಿ ಹೇಳಿ ಆರ್ ಆರ್ ಅರ್ಧ ಹಾಕಿರೋದಲ್ದಿರ RSS ಬಗ್ಗೆ ಕೂಡ ಅವೇಳ್ ಮಾಡಿದ್ರು. ಎಲ್ಲರೂ ಅಂಬೇಡ್ಕರ್ ಅನುಯಾಯಿಗಳೇ, ಅವರೊಬ್ಬರೇ ಅಲ್ಲ. ಅವರೊಬ್ಬರಿಗೆ ಅಂಬೇಡ್ಕರ್ ಸಂವಿಧಾನ ಬಂದಿಲ್ಲ, ನಮ್ಮೆಲ್ಲರಿಗೂ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು. ಅವರೊಬ್ಬರಿಗೆ ಏನು ಪೇಟೆಂಟ್ ತಗೊಂಡಿಲ್ಲ ಅವರು ಅಂಬೇಡ್ಕರ್. ನಾವೆಲ್ಲ ಅಂಬೇಡ್ಕರ್ ಹಾಕಿರೋ ಸಂವಿಧಾನ ನಾನು ಕಾಂಟೆಸ್ಟ್ ಮಾಡಿದ್ದೀನಿ. ಎಲ್ಲರೂ ಇದರಲ್ಲಿ ಸಾಕಷ್ಟು ಜನ ಇದ್ದಾರೆ. ಇವರು ನಮ್ಮ ಶಬರಿ ಅವರ ವೈಫ್ ಪ್ರೆಸಿಡೆಂಟ್ ಆಗಿದ್ದಾರೆ, ರಾಜ್ಯಸಭಾ ಅಧ್ಯಕ್ಷ ಆಗಿದ್ದಾರೆ. ಸೊ ಅವರೊಬ್ಬರು ಪ್ರೆಸಿಡೆಂಟ್ ನಂಗೆ ಮಾತಾಡೋದಕ್ಕೆ ನಮ್ಮದು ವಿರೋಧ ಇದೆ. ಫಸ್ಟ್ ಆಫ್ ಆಲ್ ನಾವು ಆರಾಧನೆ ಮಾಡೋಂಥ ಕೃಷ್ಣ ಅವ್ರನ್ನ ಅರ್ಧ ಹೇಳಿ ಹೇಳಿ ಅರ್ದಿದ್ದಾರೆ. ಅವ್ರು ಅರೆಯಕ್ಕೆ ಯಾರು ಹಾಕ್ಕೊಟ್ರು? ಅವ್ರದ್ದು ಆಫೀಸ್ ಅದು. ಇದು ಫಸ್ಟ್ ಇದು ಮಾಡಬೇಕು ನೀವು ಈ ಕೂಡಲೇ. ಇದನ್ನೇನೋ ಒಂದು ನಾವು ಸಾಮಾನ್ಯವಾಗಿ ಒಂದು ನಿಮಗೆ ಒಂದು ದೂರು ಕೊಡ್ತಾ ಇಲ್ಲ, ಅವ್ರನ್ನ ಗಡಿಪಾರು ಮಾಡಬೇಕು. ಇಲ್ಲ ಎಷ್ಟೋ ಸಾವಿರಾರು ಲಕ್ಷಾಂತರ ಇವತ್ತು ಕೇವಲ ಕೋಲಾರದಲ್ಲ ಅಷ್ಟೆಲ್ಲ, ಇಡೀ ದೇಶದಲ್ಲಿರೋ ಜನರಿಗೆ ನೋಡ್ಕೊಂಡು ನಮ್ಮ ಫೋನಲ್ಲಿ ಆಗ್ತಿದ್ದಾರೆ ಎಲ್ಲ ಕಡೆಯಿಂದ. ಈ ಥರ ನಮ್ಗೆ ನೋವಾಗ್ತದೆ, ಏನು ಕಡಲೆಪುರಿ ತಿಂತಾ ಇದ್ದೀರಾ ಕೋಲಾರದಲ್ಲಿ ಅಂತ. ಅವ್ರನ್ನ ಒಂದು ಸಣ್ಣ ಕೇಸ್ ಹಾಕಿ ಬಂಧಿಸಿದ್ರೆ, ಗಡಿಪಾರು ಮಾಡಿದ್ರೆ ನಮ್ಮೆಲ್ಲರಿಗೂ ಒಂದು ಖುಷಿ ತರುವಂಥ ವಿಷಯ ಆಗ್ತದೆ. ಯಾಕಂದರೆ ಆ ನೋವನ್ನು ಭರಿಸ್ಬೇಕಂದ್ರೆ ಅವ್ರನ್ನ ಗಡಿಪಾರು ಮಾಡಬೇಕು. ಇಲ್ಲಾಂದರೆ ಮುಂದೆ ಆಗೋ ಇದಕ್ಕೆ ನಾವೆಲ್ಲ ಈಗಾಗಲೇ ಕುತ್ಕೊಂಡು ಒಂದು ರೌಂಡ್ ಚರ್ಚೆ ಆಗಿದೆ. ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ಅಗಾಧವಾದಂಥ ಗೌರವ ಇದೆ. ಯಾಕಂದ್ರೆ ಮೊನ್ನೆ ನಡೆಸ್ಕೊಟ್ಟಂಥ ಒಂದು ಪತ್ಸಂತದಲ್ಲಿ ತಾವು ತುಂಬಾ ಮುತುವರ್ಜಿ ಅವ್ರ ಕಾರ್ಯಕ್ರಮ ಸಕ್ಸಸ್ ಮಾಡೋದ್ರಲ್ಲಿ ಮೇಜರ್ ನೀವು ಕಾರ್ಯವಿದೆ. ಇದರಲ್ಲೂ ಕೂಡ ಅಷ್ಟೇ, ಏನೋ ಒಂದು ಬಂದಿದ್ದಾರೆ ಕೊಟ್ಟಿದ್ದಾರೆ ಅನ್ನೋದು ಬಿಟ್ಟು ದಯವಿಟ್ಟು ನಾವು ನಿಮ್ಮ ಕೈ ಮುಗಿದು ಕೇಳ್ತೀರಿ, ಅವ್ರನ್ನ ಗುಂಡಾ ಆ್ಯಕ್ಟಲ್ಲಿ ಬಂಧಿಸಿ ಇದು ಸರ್ ನಮ್ಮೆಲ್ಲರದು ಒತ್ತಾಯ.
ಸರ್, ಇದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಎಲ್ಲ ಜಿಲ್ಲಾಧ್ಯಕ್ಷ ನಂದು ಕಂಪ್ಲೇಂಟ್ ಕೊಡ್ತೀನಿ.
ಒಬ್ಬೊಬ್ಬರೇ ಕೊಡ್ರಿ.
ಬಾ ಮುಂದೆ ಬಾ, ಆಯ್ತು.
ತಲುಪಿದೆ. ಇದ್ರ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ. ಕಾನೂನಡಿ ಏನೇನು ಕ್ರಮ ಕೈಬೇಕು, ನೀವು ಬೇಡ ಅಂದ್ರೂ ನಾವು ತಗೊಂಡೇ ತಗೊಂಡು ಬಿಡೋದಿಲ್ಲ. ಯಾವುದೇ ವ್ಯಕ್ತಿ ಸಮಾಜದಲ್ಲಿ ಏನು ಶಾಂತಿನ ನೆಮ್ಮದಿನ ಕದಡಿದ್ರೆ ಅಂಥವ್ರನ್ನ ಪೊಲೀಸ್ ಇಲಾಖೆ ಯಾವತ್ತೂ ಕ್ಷಮಿಸೋದು ಬಿಡೋದು ಇಲ್ಲ. ಈ ಕೇಸ್ ಇಷ್ಟ ಆಗಿದೆ, ಇನ್ವೆಸ್ಟಿಗೇಷನ್ ಆಗುತ್ತೆ. ಅವ್ರು ಯಾರೇ ಆಗಿದ್ರು ಕೂಡ ತಪ್ಪಾಡಿ ಅವ್ನ ಅರೆಸ್ಟ್ ಮಾಡೇ ಮಾಡ್ತೀವಿ. Whatever is said, we are gonna take all action.
Thank you sir, thank you sir.
ಅಯ್ಯೋ.
ನಾನು ಇಲ್ಲೇ ಇದ್ದೀನಿ.
ನೈಟ್ ಇಲ್ಲ, ರೈಟ್ ಸೈಡ್ ಒಂದು 10 ನಿಮಿಷ ಬರೀ ಈ ಕಡೆ. ಅಲ್ಲಿ ಯಾಕೆ ನಿಂತೆ? ಆರಾಧ್ಯ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮರ ಏನ್ ಗೀತಾ ಸಾರ ಆಯ್ತು, ಆ ಗೀತಾ ಸಾರನ ಓಪನ್ ಆಗಿ RSS ನ ದೂಷಣೆ ಮಾಡೋ ಮುಖಾಂತರ, ಹಿಂದೂಗಳಿಗೆ ಮನಸ್ಸಿಗೆ ನೋವಾಗೋ ಮುಖಾಂತರ ಇವತ್ತು ಕೇವಲ ಕರ್ನಾಟಕಕ್ಕೆ, ಕೋಲಾರಕ್ಕೆ, ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಗೀತೆ ಒಂದು ಮಾದರಿ. ಆ ಗೀತೆ ಸಾರವನ್ನ ಅರಿಯೋ ಮುಖಾಂತರ ಕಾನೂನನ್ನ ಉಲ್ಲಂಘನೆ ಮಾಡಿದರೆ. ಒಬ್ಬ DDP ಕಚೇರಿಗೆ ನುಗ್ಗಿ ಅವಾಚ್ಯ ಪದ್ಯಗಳನ್ನು ನಿಲ್ಲಿಸಿ ನೀವೇನ್ ಮಾಡ್ಕೊಂತಾ ಇದೀರಿ ಅಂತ ಕಿತ್ತಿ ಅದನ್ನೆಲ್ಲ ಅರ್ದು ಕಾಲಲ್ಲಿ ಹೊಸ್ಕಾಕಿದ್ದಾರೆ. ಇದ್ರ ನೋವು ಕೇವಲ ಇವತ್ತು ನಾವು ಬಂದು ಒಂದು ಕೊಡ್ತಾ ಇದೀರಿ ಅನ್ನೋದು ನೀವು ಮನಗಂಡಂಗೆ ಮಾಡದೆ ನಾವು ಏನ್ ಇದನ್ನ ನೋವನ್ನ ನಾವು ಸಹಿಸ್ಕೋಬೇಕಾದ್ರೆ ಅವ್ರನ್ನ ಈ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಅದನ್ನ ಬಿಟ್ಟು ಅವ್ರನ್ನ, ಯಾಕಂದ್ರೆ ಈಗಾಗಲೇ ಅವರು ಎಲ್ಲಾ ರೀತಿ ಹಿಂದೂ ವಿರೋಧವಾಗಿ ಕೃತ್ಯಗಳಲ್ಲಿ ಸಾಕಷ್ಟು ಭಾಗಿಯಾಗಿದ್ದಾರೆ. ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಿಲ್ಲ ಅಂದ್ರೆ 2 ದಿವಸಗಳ ಕಾಲಾವಕಾಶ ನಿಮಗೆ ನಾವು ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಕೋಲಾರ ಜಿಲ್ಲೆ ಸ್ಟೇಟ್ ಅಲ್ಲಿ ಕೂಡ ಈ ಬಂದ್ಗೆ ನಾವು ಕಾಲ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಆಗುವಂತ ಒಂದು ಏನು ಕಾರಣಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ ಅಂತ ಹೇಳ್ತೀನಿ. ಯಾಕಂದ್ರೆ ಮೊನ್ನೆ ನಡೆದಂತ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ವಿರೋಧಿಗಳ ಜೊತೆ ಕೈ ಜೋಡಿಸಿ ಅವರು ನಮ್ಮ ವಿರುದ್ಧವಾದಂತ ಷಡ್ಯಂತ್ರ ಮಾಡಿದ್ರು. ನಿಮ್ಮ ಪೊಲೀಸ್ ಇಲಾಖೆ ಅದನ್ನ ಕೆಡುತು ಷಡ್ಯಂತ್ರನ ಅವರೆಲ್ಲ ನಿಗ್ರಹಿಸುವ ಮುಖಾಂತರ. ಈ ಕೂಡಲೇ ಏನಪ್ಪಾ ಒಂದಷ್ಟು ಜನ ಬಂದಿದ್ದಾರೆ, ಯಾರು ಪೇಡ್ ಅಲ್ಲಿ ಬರಲಿಲ್ಲ, ಪಕ್ಕಾ ಉಗ್ರ ಹಿಂದೂವಾದಿಗಳಲ್ಲಿ ಬಂದಿರೋದು, ಯಾರ ಪ್ರೇರಣೆಯಿಂದ ಬಂದಿಲ್ಲ. ನಮಗೆ ಆರಾಧ್ಯ ಪುರುಷ ಗೀತೆಯ ಸಾರ ಶ್ರೀ ಭಗವಾನ್ ಶ್ರೀ ಕೃಷ್ಣ. ದಯವಿಟ್ಟು ಇದನ್ನ ಮನ್ಗಂಡ್ಬೇಕು. ಈ ಕೂಡಲೇ ಅವ್ರು ಆರಾಮಾಗಿ ಓಡಾಡ್ತಾ ಇದ್ದಾರೆ ಕೋಲಾರದಲ್ಲಿ. 3 ದಿವಸ 4 ದಿವಸ ಆಗಿದೆ, ಎದೆ ಎತ್ಕೊಂಡು ಕಾಲ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ನೀವು ಏನು ಕ್ಷುಲ್ಲಕ ಕಾರಣ ಅಂತ ಏನು ಪಡೆದೆ ಈ ಕೂಡಲೇ ಅವನ್ನ ಬಂಧಿಸಿಲ್ಲ ಅಂದ್ರೆ ಆಗ ಅನಾಹುತಕ್ಕೆ ನೇರ ಜಿಲ್ಲಾಡಳಿತ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕೂಡಲೇ ಮೇಡಮ್ ಅವರು ಅದಕ್ಕೆ ಸೂಕ್ತ ಕ್ರಮ ಜರುಗಿಸ್ತಾರೆ ಅಂತ ನಾನು ಭಾವಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತಹ ಸಂಘಟನೆಗಳು ಯಾವುದೇ ಒಂದು ಸಂಘಟನೆ ಅಲ್ಲ, ಸಾಕಷ್ಟು ನೂರಾರು ಸಂಘಟನೆಗಳು, ನೂರಾರು ಜಾತಿ ಮುಖಂಡರುಗಳು, ಎಲ್ಲ ವಿಧವಾದಂತಹ ಹಿಂದೂ ಪರ ಸಂಘಟನೆಗಳು ಬಂದಿದ್ದಾರೆ. ಯಾವ್ದು ಸಮುದಾಯದ ಯುವ ಮುಖಂಡರು ಬಂದಿದ್ದಾರೆ, ಎಲ್ಲ ಯುವ ಮುಖಂಡರು ಬಂದಿದ್ದಾರೆ. ಇದನ್ನ ಮನಗಂಡು ತಾವು ಸೂಕ್ತವಾದಂತಹ ತನಿಖೆ ನಡೆಸಿ ಅಂತ ನಮ್ಮಲ್ಲಿ ತಾನೇ ವಂದಿಸ್ತಾ ಇದ್ದೀನಿ.